ಬರ್ತಾ ಇಲ್ವಲ್ಲ ಸರ್ ಅಂತ.
ಇಲ್ಲ ಇಲ್ಲ, ಅದನ್ನೇನ ನೋಡಿ ನೀವು ಡಿ ಕೆ ಶಿವಕುಮಾರ್ ಅದನ್ನ ಏನು ನಮ್ಮನ್ಗೇನು ಹೈಕಮಾಂಡ್ ಕೂಡಿಸಿ ಏನು ಚರ್ಚೆ ಮಾಡಿಲ್ಲ.
ಅಲ್ಲ, ಹಂಚಿಕೆ ಹಂಚಿಕೆ ಅಂತ ಆಗಿತ್ತು ಅಂತ ವೆರಿ ಕ್ಲಾರಿಟಿ ಹಂಚಿಕೆ ಅಂತ ಆಗಿತ್ತು ಅಂತ.
ಅದನ್ನು ಅವ್ರನ್ನೇ ಕೇಳಿ.
ಐದು ವರ್ಷ ಇರ್ತಾರ ಅಂತ
ಸರ್ ಸರ್ ಮೂಡ ಹಗರಣ ಎಲ್ಲ ಕೂಡ ಇರುವಂತ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಐದು ವರ್ಷ ಚೀಫ್ ಮಿನಿಸ್ಟರ್ ಆಗಿರ್ತಾರೆ ಸರ್.
ಸರ್, ಐದು ವರ್ಷ ಸಿ ಎಂ ಇರ್ತಾರೆ.
ಇರ್ತಾರೆ, ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳಬಲ್ಲೆ ಅಷ್ಟೇ.
ಅಲ್ಲ, ಐದು ವರ್ಷ ಇರ್ತಾರ ಸರ್ ಅಂತ.
ಅದನ್ನು ಅವ್ರು ಕೇಳಿ ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಈ ಪ್ರಶ್ನೆ ಕೇಳಬೇಕು. ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರೋ ಅದು ನನ್ನ ಪ್ರಶ್ನೆ ಅಲ್ಲ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೆ, ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಸರ್. ಈಗ ವಿಪಕ್ಷಗಳಿಗೆ ನಿಮ್ಮ ಮೇಲೆ ಜಾಸ್ತಿ ವಿಶ್ವಾಸ ಬಂದಿದೆ. ಸತೀಶ್ ಜಾರಕಿಹೊಳಿ ಅವ್ರನ್ನ ಒಂದು ರೀತಿ ನಾಯಕರಾಗಿ ಮತ್ತೆ ಮುಂದಿನ ಸಿಎಂ ಅಂತ ಬಿಂಬಿಸ್ತಾ ಇದ್ದಾರೆ.
ಇಲ್ಲ, ಅದು ಪ್ರಶ್ನೆ ಅಲ್ಲ.
ವಿಪಕ್ಷಗಳಿಗೆ ಏನ್ ಹೇಳ್ತೀರಾ ಅಂತ? ಯಾಕಂದ್ರೆ ತಮ್ಮ ಪಕ್ಷದಲ್ಲಿ ಇಲ್ಲ ಯಾವುದೇ ಬೆಳವಣಿಗೆ ಅಂತೀರಾ, ಬಟ್ ವಿಪಕ್ಷದವ್ರು ದಿನ ಬೆಳಗಾದ್ರೆ ಅದೇ ಹೇಳ್ತಾ ಇರುವಂತದ್ದು
ಇಲ್ಲ ಅಲ್ಲ, ಅವ್ರು ಹೇಳ್ತಾರೆ ರಾಜೀನಾಮೆ ಕೇಳ್ತಿದ್ದಾರೆ, ಅವ್ರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ, ಮೂರು ತಿಂಗಳಿಂದ ಕೇಳ್ತಾ ಇದ್ದಾರೆ, ಹೊಸದೇನಲ್ಲ. ಸೊ ಅದು ಇದ್ದೇ ಇರ್ತೈತೆ. ಸೊ ಅವರ ವಿಚಾರಗಳಲ್ಲಿ ಸಿ ಎಂ ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ, ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ. ಆದರೆ ನಾವು ಸಿ ಎಂ ಅವ್ರು ಮುಂದುವರ್ತಾರೆ ನಮ್ಮ ವಿಶ್ವಾಸ.
ಈ ಟರ್ಮ್ ಅಲ್ಲಿ ತಮ್ಗೇನಾದ್ರು ಬೇರೆ ಬದಲಾವಣೆ ಆಗೋ ಸಾಧ್ಯತೆ ಇದೆ ತಮ್ಮ ಖಾತೆ?
ಇಲ್ಲ, ಅದ ಯಾವ್ದ್ರ
ನಿಮ್ಮ ಖಾತೆಯಲ್ಲಿ.
ತಮ್ಮ ಖಾತೆಯಲ್ಲಿ ಏನಾದ್ರು ಬದಲಾವಣೆ ಆಗ್ತಾ ಇದೆ ಈ ಟರ್ಮ್ ಅಲ್ಲಿ?
ಅದನ್ನು ಹೈಕಮಾಂಡ್ ಹೇಳ್ಬೇಕು, ನಾ ಹೆಂಗೆ ಹೇಳಕ್ಕೆ ಬರ್ತದೆ? ನಾ ನಾನಲ್ಲ, ಅದು ಅದು ನಿರ್ಧಾರ ಮಾಡುವಂಥ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ. ಅದು
ಅಲ್ಲ, ಈ ಟರ್ಮ್ ಮತ್ಲಬ್ ಈ ಐದು ವರ್ಷದಲ್ಲಿ ತಮ್ಗೆ ಏನಾದ್ರು ವ್ಯತ್ಯಾಸ?
ಅದು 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 ನನಗೆ ಗೊತ್ತಿಲ್ಲ. ಈಗ ಇದ್ದೀವಿ, ನಡೆಸ್ತಾ ಇದ್ದೀವಿ ಅಷ್ಟೆ.
ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಆಗುವ ಆಸೆ ಇದೆಯಾ ಏನು?
ಇಲ್ಲ ನೋಡಿ, ಅದನ್ನು ಪದೇ ಪದೇ ಹೇಳ್ರಿ. ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದ್ದೀವಿ ಅದನ್ನೇ, ಅವರ ಭಾಳಷ್ಟು ವಿಸ್ತಾರವಾಗಿ ಹೇಳಿದ್ದೀವಿ. ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ, ಸೊ ಅವರೇ ಮುಂದುವರ್ತಾರೆ ತಿಳಿದೀವಿ ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನಾವಶ್ಯಕ ಇಲ್ಲ.
ಸರ್, ವಿಪಕ್ಷದವ್ರು ಬರೀ ರಾಜೀನಾಮೆ ಮಾತ್ರ ಕೇಳ್ತಲ್ಲ ಸಿಎಂದು, ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಆಗ್ತಾರೆ ಅಂತಾನೂ ಬಿಂಬಿಸ್ತಾ ಇದಾರೆ ಅವರು.
ಓಕೆ, ಇಲ್ಲ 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 ಇಲ್ಲ, ಅದು ನಮ್ಮ ಪಕ್ಷ ತೀರ್ಮಾನ ಮಾಡಬೇಕದು.
ಅಲ್ಲ, ವಿಪಕ್ಷದವ್ರಿಗೆ ಏನ್ ಹೇಳ್ತೀರಿ ಮತ್ತೆ?
ಅಲ್ಲ, ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಒಳ್ಳೆ ನಮ್ಮಾಗೆ ಒಳ್ಳೆ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ, ಅದಕ್ಕೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ಅಷ್ಟೇ.
ಆ
ಅಲ್ಲ, ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಿಮ್ ಪಕ್ಷ ತೀರ್ಮಾನ ಮಾಡ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಹೈಕಮಾಂಡ್.
ನಿಮ್ಮ ಪಕ್ಷ ತೀರ್ಮಾನ ಮಾಡಿದೆ.
ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯವರೇ ನಮ್ಮ ಮುಖ್ಯಮಂತ್ರಿಗಳು.